Audio Jungle. Audio Jungle.
ಒಡನಾಟ ಇಡೀ ಎಲ್ಲ ಸಮುದಾಯಗಳು ಇಪ್ಪತ್ತೈದು ಮೂವತ್ತು ಸಾವಿರ ಇಲ್ಲಿವರೆಗೆ ಕೇಸ್ಗಳನ್ನು
ಖೂಬಾ ಖಂಡ್ರೆ ನಾಮಪತ್ರಗಳು ತಿರಸ್ಕಾರಗೊಳ್ಳುವುದು ಗ್ಯಾರಂಟಿ – ಜೈರಾಜ ಬುಕ್ಕಾ. ಬೀದರ್: ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಭಗವಂತ ಖೂಬಾ ಹಾಗೂ ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವ ಉಮೇದುವಾರ ಸಾಗರ ಖಂಡ್ರೆಯವರ ನಾಮಪತ್ರಗಳು ಅಸಿಂಧುವಾಗಿದೆ.
ಹೈಕೋರ್ಟ್ ಎಲ್ಲ ಸಮುದಾಯ
ಇವು ಒಂದಲ್ಲ ಒಂದು ದಿವಸ ತಿರಸ್ಕಾರಗೊಳ್ಳುವುದು ಗ್ಯಾರಂಟಿ ಎಂದು ನ್ಯಾಯವಾದಿಗಳು ಹಾಗೂ ಬೀದರ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಜೈರಾಜ್ ಬುಕ್ಕಾ ತಿಳಿಸಿದರು.
ಎಲ್ಲ ಸಮುದಾಯಗಳಂದರೆ ಬೀದರ್ ಜಿಲ್ಲೆಯಲ್ಲಿ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಏನ್ರಿ ವಿದ್ಯಾರ್ಥಿಗಳು ವಿವಿಧ ಪದಗಳ ಈ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, ಎ ಪಿ ಎಮ್ ಸಿ ಏನ್ರಿ education department, police department, horticulture, sericulture, ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ಸರ್ಕಾರಿ ನೌಕರರು ಕೂಡ ನನಗೆ ಮತ ಮಾಡಬೇಕಂತ ತಮ್ಮ ಮೂಲಕ ಸರ, ನನ್ನ ಚಿಹ್ನೆ ಜಸ್ಟಿಸ್, ನ್ಯಾಯ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಗೌರವ ಒಂದು ಸಂಕೇತ ಇದೆ.
ನಿಮಗೆ ಚಿಹ್ನೆ ಏನು ಕೊಟ್ರ ಏನು?
ಕೋರ್ಟ್ ಸರ್, ಕೋರ್ಟ್ ಕೊಟ್ಟಿದ್ದಾರೆ ನನಗೆ. ನಾನು ತೆಂಗಿನ ಮರ ಮತ್ತು ಕೋರ್ಟನ್ನು ಆಯ್ಕೆ ಮಾಡಿದ್ದೆ. ಜಿಲ್ಲಾಧಿಕಾರಿ, ಚುನಾವಣೆ ಅಧಿಕಾರಿಗಳು ನನ್ನನ್ನು ವಕೀಲರಿಂದ ಕೋರ್ಟನ್ನು ಕೊಟ್ಟಿದ್ದಾರೆ. ಆ ಕೋರ್ಟಿನ ಸಂಕೇತ ಗೌರವ ಸಂಕೇತ, ನ್ಯಾಯದ ಸಂಕೇತವಾಗಿರುವುದರಿಂದ ಅದು ಇದೆ. ನನ್ನ ಕ್ರಮ ಸಂಖ್ಯೆ ಹತ್ತಿದೆ ಸರ್. ಏನ್ರಿ, ಯಾವಾಗಲೂ ಸರಿ ಸಂಖ್ಯೆ ಇರ್ಬೇಕಂತ, ಒಂದೇ ಅಂಕಿ ಇರಬಾರ್ದು, ಎರಡು ಇರ್ಬೇಕಂತ. ಹಿಂಗಾಗಿ ನಾನು ಎರಡನೇ ಅಂಕಿಯಲ್ಲಿ ಬಂದಿದ್ದೇನೆ. ನಾನು ಧೈರ್ಯವಾಗಿ ಇಡೀ ಎಲ್ಲ ಸಮುದಾಯ ಸಮುದಾಯ ನನ್ನ ಹಿಂದಿದೆ. ಮತ್ತು ಎಲ್ಲ ಆಟೋ ಆಟೋ ಯೂನಿಯನ್ ಇರ್ಬೋದು, ಜೀಪ್ ಕಾರ್ ಲಾರಿ ಯೂನಿಯನ್ ಇರ್ಬೋದು, medical union, petrol union, merchant union, A P M C union, ಎಲ್ಲ ಸಂಘ ಸಂಸ್ಥೆಗಳು ಎಷ್ಟೆಷ್ಟು ಈ ಸಮಾಜದಲ್ಲಿ ದಿನನಿತ್ಯ ಕಾಯಕವನ್ನು ಮಾಡಿ ಜೀವನ ಮಾಡ್ತಾರೆ, ಅವ್ರಿಗೆ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ. ಇನ್ನೊಂದಂದರೆ ಸರ್, ಬಹಳ ಇಂಪಾರ್ಟೆಂಟ್ ಇದೆ. ನಾನು ವಿನಂತಿಯನ್ನು ಮಾಡಿಕೊಡ್ತಾ ತಮ್ಮ ಮುಖಾಂತರವಾಗಿ, ನಾನು ಸುಮಾರು ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳ ಬಹಳ ಅಧಿಕಾರಿಗಳನ್ನು ನೋಡಿದ್ದೇನೆ. ಅಧಿಕಾರಿಗಳ ವಿರುದ್ಧ ಕೇಸುಗಳು ಬಂದಾಗ ಹಿಮ್ಮತ್ತಾಗಿ ನಡೆಸ್ತಾರೆ. ಆದರೆ ಈ ಚುನಾವಣೆಯಲ್ಲಿ ಬೀದರ್ ಎಲೆಕ್ಟ್ರಲ್ ಆಫೀಸರ್ ಅವರೀಗ ಡೆಪ್ಯೂಟಿ ಕಮಿಷನರ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಲ್ಲ, is electoral officer of district. ಅವರು ಈ ಶರಣ ಸಿದ್ದಣ್ಣ ಲಂಗೋಟಿಯವರ ಪುತ್ರ ಮಗ ಆಗ್ತಕ್ಕಂಥ ಚನ್ನಬಸವಣ್ಣ ಲಂಗೋಟಿಯವರು, ಹೆಸರು ಚನ್ನಬಸವಣ್ಣ ಲಂಗೋಟಿ, ಶರಣರ ಹೆಸರಿದೆ. ಅವ್ರು not only the superintendent of police, now is a district electoral officer. Is a suo motu cases registered against anybody if is violation the act and rule.
ಸರ್, ನೀವು ನಾವೆಲ್ಲ ನೋಡಿದ್ದೀವಿ, ಮೊದಲ ಅಧಿಕಾರಿಗಳು ಚುನಾವಣೆಗಿಂತ ಪಾಪನಾಶ ಪ್ರೋಗ್ರಾಮ್ ಮಾಡಕ್ಕೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ಡ್ ಮಾಡಿ ಗಾಡಿಗಳು ಸೀಸ್ ಆದವು. ಮೊನ್ನೆ ಇಬ್ಬರು ನಾಮಪತ್ರಗಳು ನಾಮಪತ್ರ ಸಂದರ್ಭದಲ್ಲಿ ಅವರು ಅವರ ಉರುಣಿಗಿ, ಅದು ಮೆರವಣಿಗೆ ಎಂಬುದು ಅವರ ಉರುಣಿಗೆ, ಅದು ಜನರಿಗೆ ಮಜ್ಜಿಗೆದ ನೀರು ಗೀರ್ನ ಮಜ್ಜಿಗೆ ಕುಡಿಸಿ ತಾವು ಗಾಡಿದಾಗ ಕುಂತು ಜನರಿಗೆ ಅದು ಕುಣಿಸಿ ಇದು ಮಾಡಿ ಬಿಸಿಲಾಗ ಸು ಕುಡಿ ಬಿಸಿಲಾಗ ಅದು ಏನು ಮಾಡಿದ್ದಾರೆ ಅಷ್ಟೆಲ್ಲ ಗಾಡಿಗಳು ಅವೇನು ಏನಂತಾವ್ರಿ ಎತ್ತು ಹಾಕ್ಲಿಕ್ಕಿತ್ತಲ್ಲ ಅದು ಹೂವಿನ ಹಾರ, ಅದು ಯಾವುದು ಅನುಮತಿ ಇರಲಿಲ್ಲ. ಬುಲ್ಡೋಸರ್ಗಳೇನ್ರಿ ಅವೆಲ್ಲೇ ಹಾಕ್ಬಿಟ್ರು. ಆದರೆ ಪಾಪ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ನಮ್ಮ ಕಣ್ಣಿಗೆ ಹೆಂಗೆ ಪಟ್ಟಿ ಕಟ್ಕೊಂಡ್ರಲ್ಲ ಹಂಗೆ ಕಟ್ಕೊಂಡಿದ್ರು. ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ. ಮಾಡಿದ್ರೆ ಏಳು ತಾರೀಕು ಆದ ನಂತರ ಮತ್ತೆ ನಮಗೆಲ್ಲ ಬದಲಾವಣೆ ಆಯ್ತು ಅಂತ ತಿಳ್ಕೊಂಡಿದ್ದಾರೆ. ಆದರೆ ನಾವು ಅವ್ರಿಗೆ ವಿನಂತಿ ಮಾಡ್ತೇವೆ ತಮ್ಮ ಮುಖಾಂತರವಾಗಿ, ತಮಗೆ ಚಿಹ್ನೆ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ದು, ಅದರ ಮೇಲೆ ರಾಷ್ಟ್ರ ಚಿಹ್ನೆ ಇದೆ. ಯಾರಿಗೆ ಹೆದರೋದು ಬೇಡ, ಕಾನೂನು ಗೌರವಿಸ್ರಿ, ಕಾನೂನು ಕಾನೂನು ಕ ಗೌರವಿಸಿ. ಚುನಾವಣೆಯಲ್ಲಿ ಇದು ಸೂಕ್ಷ್ಮವಾದ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಎಲ್ಲ ಪೊಲೀಸ್ ಸೂಪರಿಂಟೆಂಡೆಂಟ್ ಅಧಿಕಾರಿಗಳು, ಅದೇ ಅಥಾರ್ ಎಲೆಕ್ಟ್ರಲ್ ಆಫೀಸರ್ ಕೂಡ ಯಾರು ಹೆದರಬೇಡ. ಎಲ್ಲಕ್ಕಿಂತ ದೊಡ್ಡದು ಕಾನೂನು ದೊಡ್ಡದಿದೆ. ನ್ಯಾಯಾಂಗ is a independence wing in the constitution. ಸಂವಿಧಾನದಲ್ಲಿ ನ್ಯಾಯಾಂಗ ಒಂದು ಇಂಡಿಪೆಂಡೆಂಟ್ ಇದೆ. ಕಾರ್ಯಾಂಗ ಮತ್ತು ಶಾಸಕಾಂಗ ಎಲ್ಲಾದರೂ ತಪ್ಪು ಮಾಡಿದರೆ ಅದು ಪರಿಶುದ್ಧ ಶುದ್ಧ ಮಾಡ್ತಕ್ಕಂಥದ್ದನ್ನು ನ್ಯಾಯಾಂಗ ಕೆಲಸ ಮಾಡ್ತದೆ. ಈ ದೇಶದ ಎಂತೆಂಥವ್ರು ತಪ್ಪು ಮಾಡಿದವರು ಜೈಲಿಗೆ ಹೋಗಿದ್ದಾರೆ ಏನ್ರಿ? ನೋಬಡಿ ಅಬೋವ್ the law, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಆದ್ದರಿಂದ ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಇನ್ನೊಂದು, ಈ ಈ ನಾಳೆ ಅಥವಾ ಇವತ್ತ ಕೇಂದ್ರ ಚುನಾವಣೆಗೆ ಒಂದು ಅಪ್ಲಿಕೇಶನ್ ಬರೀತಾ ಇದ್ದೇನೆ. The both officer is unfit for the conduct the election, is new officer is appointed. ಯಾಕಂದ್ರೆ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಜನ ಬರ್ತಾ ಇದ್ದಾರೆ, ಒಂದು ಗಾಡಿ ಒಂದು ವೆಹಿಕಲ್ ಪರ್ಮಿಷನ್ ಇಲ್ಲ, ಸಾವಿರಾರು ಗಾಡಿ ಹೋಗ್ತಾ ಇದೆ. ಅದರ ಮೊದಲೆಲ್ಲೂ ಹಿಂಗಾಗಿಲ್ಲ. ಆದ್ದರಿಂದ ಬಂಧುಗಳೇ, ಚುನಾವಣೆಯನ್ನು ಸಂವಿಧಾನದ ಅಂಗವಾಗಿ ಆರ್ಟಿಕಲ್ ಏಯ್ಟಿ ಫೋರ್ ಎದಲ್ಲಿ ಈ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ.
ಸರ್, ನಿಮಗೆ ಬಿಜೆಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ರಲ್ಲ ಸರ್ ಅವರು.
ಸರ್, ನಾನಾಗಿ ಖುದ್ದಾಗಿ ಇಂಡಿಪೆಂಡೆಂಟ್ ಆದಾಗೆ ಅವಾಗಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಯಾವುದೇ ಪದಾಧಿಕಾರಿಗಳಿಲ್ಲ. When is government appointed, my resignation in in the two thousand fourteen.
ಏನ್ರಿ ಅವರು ಒಂದು ಹೀಗೆ ಸನ್ಮಾನ್ಯ ಮೋದಿಯವ್ರ ಹೆಸರ ಮೇಲೆ ಲೀಡರ್ಗಳು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ತೀವಿ ಕೆಲಸ ಮಾಡ್ಬೇಕಿಲ್ಲ ಅಂದ್ರೆ ಗೆಟ್ ಔಟ್, ಲೂಟಿಗೋರ ಕಾರ್ಯಕರ್ತ, ಇಂಥ ಶಬ್ದಗಳನ್ನು, ಅವೇಕ ಶಬ್ದಗಳನ್ನು ಬಳಸ್ತಾ ಇದ್ದಾರೆ.
ಮೋದಿಯವರು.
ಇಲ್ಲ, ಅವ್ರ ಕೆಳಗಿನವರು. Modi is a good man in ಎಲ್ಲರಿಗೆ ಒಳ್ಳೆಯವ್ರಿಗೆ ಒಳ್ಳೆಯವರು ಅಂದ್ರೆ ಏನು ನಮ್ಮ ನ್ಯಾಯಾಧೀಶ Good man is good man. ಆದರೆ ನಾನು ನಿಮಗೊಂದು ಇಂಪಾರ್ಟೆಂಟ್ ಮಾತು ಹೇಳ್ತೀನಿ. ನಾನು ಕಾನೂನು ಬಲ್ಲವಂತ ವ್ಯಕ್ತಿ. ಈ ದೇಶದ ಅತಿ ಪ್ರಸಿದ್ಧ ನ್ಯಾಯವಾದಿ ರಾಮ್ ಜೇಠ್ಮಲಾನಿ ಸಾಹೇಬರು, ಲೇಟ್ ರಾಮ್ ಮತ್ತು ಅರುಣ್ ಜೇಟ್ಲಿ ಸಾಹೇಬರು ಈ ಎಲೆಕ್ಟ್ರಾಲ್ ಬಾಂಡ್ ಕಾನೂನನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನು ಅಂಗೀಕಾರ ಮಾಡಿದ್ದಾರೆ. ಅವರು ಒಳ್ಳೆ ಒಂದು ಜಿಂದ ಇದ್ರೆ, ಅವ್ರು ಯಾವ ರೀತಿ ಮಾಡಿದ್ರೆ, ಅವ್ರು ಜೀವಂತಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ ಕ್ಯಾನ್ಸಲ್ ಆಗ್ತಿತ್ತು. ಅದಕ್ಕೆ ಏನು ಬೇಕು ಸರ್ವೋಚ್ಚ ನ್ಯಾಯಾಲಯ ಕೇಳಿದ್ರೆ ಎಲ್ಲ ಸುದ್ದಿಗಳನ್ನು, ವಿಷಯಗಳನ್ನು ತಿಳಿಸ್ತಿದ್ರು. ಎಲೆಕ್ಟ್ರಲ್ ಬಾಂಡ್ ಹ್ಯಾಂಗ್ ಮಾಡ್ತಾರೆ? The only right to information act ಕೆಳಗಡೆ ಇದು ಪ್ರೆಸ್ ಆಗಿದೆ, ಸೈಲೆಂಟ್ ಆಗಿದೆ, ಆ ಒಂದು ಕಾರಣಕ್ಕೆ ಹೋಗಿದೆ. ಈ ಎಲೆಕ್ಟ್ರಲ್ ಬಾಂಡ್ ಬಂದ್ ಆದಮೇಲೆ ಮೋದಿ ಮತ್ತು ಅಮಿತ್ ಶಾ ಅವರು ಚಿಂತಿತರಾಗಿದ್ದಾರೆ. ಯಾಕಂದ್ರೆ is entire is election fund is in the judicial. ಮಾಹಿತಿ ಕೊಡ್ಲಾರ್ದೆ ಖರ್ಚು ಮಾಡೋದು. ಹೀಗಾಗಿ ರಾಷ್ಟ್ರದಲ್ಲಿ ದುಡ್ಡಿದ್ದವ್ರಿಗೆ ಮಾತ್ರ ಟಿಕೆಟ್ ಕೊಡಬೇಕು. Only is no worker, worker worker ಆಗಿ ಕೆಲಸ ಮಾಡಬೇಕು. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಭಗವಂತ ಖೂಬಾಜಿ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾರೆ ಇಂಥವ್ರಿಗೆ ನೀವು ಮತ ನೀಡ್ತೀರಿ? ಇಂಥ ವ್ಯಕ್ತಿ ಮೇಲಿನವ್ರು ಏನು ಟಿಕೆಟ್ ಕೊಟ್ಟರು ಅವ್ರ ಹೆಸರು ಮೇಲೆ ಏನು ಭೀ ಮಾಡಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಮಾಡ್ತಿರ್ಬೋದು. ಈ ದೇಶ ಸ್ವತಂತ್ರ ಸಿಗೋ ಟೈಮಿಗೆ ವಕೀಲರು ಹೊರಗೆ ಬಂದಿದ್ದಾರೆ. ಇವಾಗ ಕೂಡ ನಮ್ಮ ವಕೀಲರು ಹೊರಗೆ ಬಂದಿದ್ದಾರೆ. ಸುಮಾರು ಐದು ಸಾವಿರ ವಕೀಲರು ನಾನು ನಂಬಿದ್ದಾರೆ. Kalaburagi high court, Kalaburagi district court, ಎಂಟು ಕ್ಷೇತ್ರದ ವಕೀಲ ಸಂಸ್ಥೆಗಳು ನಂಬಿದ್ದಾರೆ. Not only I am alone, ಆದರೆ ನಮ್ಮಲ್ಲಿ ಎದುರು ಎದುರಿಸ್ತಕ್ಕಂಥ ಧೈರ್ಯ, ಸಾಮರ್ಥ್ಯ, ಮೂವತ್ತು ವರ್ಷಗಳ ಸತತ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಜನರ ಮಧ್ಯೆ ಇದ್ದಿದ್ದ ಕಡೆಯಿಂದ ಎಲ್ಲರನ್ನ ನನ್ನನ್ನು ಚಿರಪರಿಚಿತವಾಗಿ ಪ್ರೇಮದಿಂದ ಕಾಣ್ತಕ್ಕಂಥ ವ್ಯಕ್ತಿ ಇರೋದ್ರಿಂದ ನಾನು ಈ ಕಣದಲ್ಲಿ ಇಳಿದಿದ್ದೇನೆ. ಸೋಲು ಗೆಲುವು ಇರ್ತದೆ, ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಜ ಗೆದ್ದು ಜನ ಗೆಲ್ತಾರೆ, ಗೆದ್ದು ಜನ ಗೆಲ್ತಾರೆ. ಆದರೂ ಇದ್ರಾಗ ಗಾಳಿ ಇರಸ್ತಕ, ಇದರ ಬಾಡಿದಾಗ ಗಾಳಿ ಇರಸ್ತಕ, ಜೀವನ್ ಲಿವಿಂಗ್ ಆ್ಯಂಡ್ ನಾನ್ ಲಿವಿಂಗ್, ಗಾಳಿದಾಗ ಜೀವ ಇರಸ್ತಕ ಜನರ ಸಮಸ್ಯೆಗಳು ಬೀದರ್ ಜಿಲ್ಲೆದಾಗ ನಾನು ನಿರಂತರವಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ, ಅವರು ಎಂಥ ಸಮಸ್ಯೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹಿಡಿದು ಸುಪ್ರೀಂ ಕೋರ್ಟ್ ತನಕ, ತಹಸೀಲ್ ಆಫೀಸ್ ಮುನ್ಸಿಪಾಲ್ಟಿ ಹಿಡ್ಕೊಂಡು principal secretary central to state ಎಲ್ಲೇ ಅಧಿಕ ಯಾವುದೇ ಅಧಿಕಾರದಲ್ಲಿ ಇದ್ದಾಗ ಅವರನ್ನು ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಬೀದರ್ ಜಿಲ್ಲೆಯ ಸಮಸ್ತ ಜನತೆಗೆ ಇದು ಮಾಡ್ತೀನಿ. ಇನ್ನೊಂದು ನನಗೆ ಏನದಂದರೆ, ಈ ರೈತರು ಇರ್ತಾರಲ್ಲ ಸರ್, ರೈತರಿಗೆ ಡಿಸಿಸ್ ಇದು Disaster Management Act two thousand five ಇದೆ ಸರ್. ಹತ್ತೊಂಬತ್ತು ಎರಡು ಸಾವಿರದ ಐದರಾಗ ಒಂದು ಕಾನೂನು ಬಂದಿತ್ತು ಸರ್. ಆ ಕಾನೂನು ಅಡಿಯಲ್ಲಿ ಯಾರು ಈ ಪ್ರಕೃತಿ ವಿಕೋಪಕ್ಕೆ ಸಿಡಿಲು ಬಡಿಸತ್ತು, ಕರೆಂಟಿನ ಶಾಕ್ ಸತ್ತು, ಸ್ನೇಕ್ ಬೈಟ್ ಆದರು, ಅವ್ರಿಗೆ ಯಾವ ಅಧಿಕಾರಿಗಳು ಹೋಗಿ ಹುಡುಕ್ತಾರೆ? ನಾನೊಂದು ವೇಳೆ ಪಾರ್ಲಿಮೆಂಟ್ ಜನರ ಒಂದು ಪಕ್ಷದಿಂದ ಗೆದ್ದು ಬಂದಿದ್ರೆ ಇದು ಪ್ರಥಮ ಮಾಡ್ತಾರೆ. ಅವ್ರ ಕುಟುಂಬದ ನೇರವಾಗಿ ಪರಿಹಾರನ ಅವ್ರ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇನ್ನೊಂದು ಏನಿದೆ ಸರ್, ಈ ದೇಶ ಬಹಳ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರೆ, ಈ ದೇಶ ರಾಷ್ಟ್ರೀಯ ಇಂಡಿಯಾದಾಗೆಲ್ಲ ಅಂತ. ರಾಜ್ಯ ಮತ್ತು ಕೇಂದ್ರಕ್ಕೆ ನಾ ಗಮನ ಕೊಡ್ತಾ ಇದ್ದೇನೆ ಬಂಧುಗಳೇ. ಅಟಲ್ ಬಿಹಾರಿ ವಾಜಪೇಯಿ ರೆಸಿಡೆಂಟ್ ಸ್ಕೂಲ್ದಾಗೆ lecturers, staff nurse, F D A, peon, watchman, cook, night watchman sir ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. Atal Bihari Vajpayee, Morarji Desai, Indira Gandhi, Doctor B R Ambedkar, this name is God name. ಇವರೆಲ್ಲ ದೇವರ ಸಮಾನರು. ಅಲ್ಲಿ ಕೆಲಸ ಮಾಡೋರಿಗೆ ಯಾವ ರೀತಿ ನಡ್ಕೋತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ? ಅವ್ರಿಗೆ ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ಕೊಡ್ತಾರೆ ಸರ್, ಕೆಲವ್ರಿಗೆ ಹದಿನೆಂಟು ಸಾವಿರ ಕೊಡ್ತಾರೆ. ಅದರಲ್ಲಿ ಮೂರು ಸಾವಿರ ರೂಪಾಯಿಗಳು sir G S T cut ಮಾಡ್ತಾರೆ. ಅವು ಖಾಯಂ ಹುದ್ದೆಗಳು, ವೇಕೆಟಿಂಗ್ ಪೋಸ್ಟ್. ಅವರನ್ನು ಈ ರೀತಿ ನಡ್ಕೊಂಡಿದ್ದು ನಮ್ಮಲ್ಲಿ ಕೆಲವು ಪ್ರಕರಣಗಳು ಬಂದು ಗೊತ್ತಾಗಿದೆ ನನಗೆ. ಅದೇ ರೀತಿಯಾಗಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ panchayat, medical college, government hospitals, ಏನ್ರಿ C M C, corporation, education departments, social departments, contract basis ಅವರನ್ನು ಅವರು ಅವರ ಅವರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಅವ್ರು ಪೋಸ್ಟ್ ವೇಕೆಟ್ ಅಂತ ತ್ರೀ ಇಯರ್ಸ್ದಾಗ ಆದ ನಂತರ ಅವ್ರಿಗೆ ಪರ್ಮನೆಂಟ್ ಮಾಡೋದು ಡ್ಯೂಟಿ ಇದೆಯಾ? ಎಲ್ಲಿದೆ? ಯಾಕೆ ಜನರು ನೋಡ್ತಾ ಇದ್ದಾರೆ? ಅವ್ರು ಮಜಬೂರದ ಮನೆ ನಡೆಸಲ ಹೊಟ್ಟಿಪಾಡಿಗಾಗಿ ದುಡಿತಾ ಇದ್ದಾರೆ. ಇದೇ ಡೆವಲಪ್ಮೆಂಟ್. ಇವರು ಕೇಂದ್ರ ಮಿನಿಸ್ಟರ್ಗಳು, ರಾಜ್ಯ ಮಿನಿಸ್ಟರ್ಗಳು ಇದನ್ನ ಇಂಥದ ಯಾಕೆ ಮೂರು ವರ್ಷ ತ್ರೀ ಸೆವೆಂಟಿ ಒನ್ ಜೆ ಮಾನ್ಯ ವೈಜನಾಥ್ ಪಾಟೀಲ್ ಸಾಹೇಬರು, ದಿವಂಗತ ವೈಜನಾಥ್ ಪಾಟೀಲ್ ಹಕ್ಯಾಳ ಚಿಂಚೋಳಿದಾಗಿದ್ದಾರೆ, ಅವ್ರು ಎಷ್ಟು ಹೋರಾಟ ಮಾಡಿ ಈ ಭಾಗ ತ್ರೀ ಸೆವೆಂಟಿ ಒನ್ ಜೆ ಏನ್ರಿ, ಒಳ್ಳೆ ನಾಲಿಗೆದಿಂದ ಒಳ್ಳೆ ಮನುಷ್ಯನಾಗ್ತಾನೆ, ಕೆಟ್ಟ ಮಾತಾಡೋದು ಕೆಟ್ಟನವಾಗ್ತಾನೆ, ಕುಡು ಕುಡಿಯೋದ್ರಿಂದ ಕುಡುಕನಾಗ್ತಾನೆ, ಪ್ರಾರ್ಥನಾ ಮಾಡೋ ಪೂಜೆ ಮಾಡೋ ಪೂಜ್ಯ ವ್ಯಕ್ತಿ ಆಗ್ತಾನೆ ಅಂತೇಳಿ ಶರಣರು ಮಹಾತ್ಮರು ಈ ದೇಶದಲ್ಲಿ ಕರೀತಾರೆ. ಹೀಗಾಗಿ ಅವರ ರಾಜಕೀಯ ಅಂತ್ಯ ಆಗ್ತಾ ಇದೆ. ಹೀಗಾಗಿ ತಮ್ಮೆದುರ ನಾ ತಿಳಿಸುವುದೇನೆಂದರೆ, ಈ ಎರಡೂ ನಾಮಪತ್ರಗಳು ಸರ್ ವಿಶೇಷವೇನಿದೆ, if the In the nomination papers any real fact suppress, the nomination itself is illegal ಅಂತೇಳಿ ಎರಡು ಸಾವಿರ ಹನ್ನೊಂದರಲ್ಲಿ sir W P number the honourable apex court, apex ಅಂದರೆ ಸುಪ್ರೀಂ ಕೋರ್ಟ್, ಈ ದೇಶದ ಕಡಿ ಇರ್ತಕ್ಕಂಥ ಟೆಂಪಲ್ ಯಾವುದಾದ್ರೂ ಇದ್ದರೆ, ದೇವ್ರ ಗುಡಿ ಯಾವುದಾದ್ರೂ ಇದ್ದರೆ ಅದು ಸುಪ್ರೀಂ ಕೋರ್ಟ್, ಇದು ಸರ್ವೋಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದ ಒಂದು ಜಜ್ಮೆಂಟ್ ಇದೆ, W P W P C number five three six two thousand eleven. ಒಂದು ವೇಳೆ ಈ ಅಸಿಂಧು ನಾಮಪತ್ರಗಳ ಇಬ್ಬರನ್ನ ನೀವು ಮಾತು ನಾಮ ಮತವನ್ನು ಹಾಕಿದರೆ ಒಂದಿಲ್ಲ ಒಂದಿನ ನಿಮ್ಮ ಮಾತು ನಾಮ ಮತಗಳು ತಿರಸ್ಕಾರ ಆಗ್ತವೆ, ಅಶುದ್ಧವಾಗ್ತವೆ. ಆದ್ದರಿಂದ ಈ ಕಣದಲ್ಲಿರ್ತಕ್ಕಂಥ ನಾವುಗಳಿಗೆ ತಮಗೆ ಇಡೀ ಹತ್ತೊಂಬತ್ತು ಲಕ್ಷ ಜನರಿಗೆ ನಾನು ವಿನಂತಿ ಮಾಡ್ತೇನೆ, ಎರಡು ಏನ್ರಿ ಖೂಬಾ ಮತ್ತು ಖಂಡ್ರೆ ಪರಿವಾರದಲ್ಲಿ ಅಧಿಕಾರದಲ್ಲಿ ಇದ್ದಾರೆ, ಮಾಡಿದ್ದಾರೆ. ಈಗ ಆಲ್ರೆಡಿ ಮಾನ್ಯ ಕಾಡಿನ ಮಂತ್ರಿಗಳು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಬ್ರದರ್ ಅಧ್ಯಕ್ಷ ಆಗಿದ್ದಾರೆ. ಒಂದು ಒಳ್ಳೆ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಮಹಾತ್ಮ ಗಾಂಧಿ ಅವರ ಜಯಂತಿ, ಮನುಷ್ಯನ ಶಿಕ್ಷಣ ಇದೆ ಏನ್ರಿ, ಮಹಾಸಭಾ ಇದೆ. ಒಂದು ಅವಕಾಶ ಒಂದು ಅವಕಾಶ ಖಂಡ್ರೆ ಖೂಬಾ ಅವರನ್ನ ಮಾಡಿ ಬುಕ್ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ನೋಡಿ, ಖಂಡ್ರೆ ಎರಡು ಅಕ್ಷರಗಳಿವೆ, ಖೂಬಾ ಎರಡು ಅಕ್ಷರಗಳಿವೆ, ಬುಕ್ ಅವ್ರು ಎರಡು ಅಕ್ಷರಗಳಿವೆ. ಹಿಂದಕ್ಕೆ ನೆಹರುಗಳು ನಮ್ಮ ಹೆಸರು ಎರಡೇ ಅಕ್ಷರದಿಂದ ಇಟ್ಟಿದ್ದಾರೆ, ಅವರ ಅಕ್ಷರಗಳು ಎರಡು ಅಕ್ಷರ. ಹೀಗಾಗಿ ಎರಡೂ ಮನೆತನಕ್ಕೆ ತಾವು ಇಲ್ಲಿವರೆಗೆ ಚುನಾಯಿತ ಗೆಲ್ಸ್ಕೊಂಡು ಬಂದಿರಿ. ಒಂದು ಕಾಲಾವಕಾಶ ಇಲ್ಲಿವರೆಗೆ ವಕೀಲ ವೃತ್ತಿಯಲ್ಲಿ ಎಲ್ಲರ ಸೇವೆಯನ್ನು ಮಾಡಿದ್ದೇನೆ. ಈ ಪ್ರಥಮವಾಗಿ ಖೂಬಾ ಅವರ ಒಂದು ಬಾಯಿನುಡಿಯಿಂದ ನಾನು ಲೋಕಸಭೆಯ ಅಭ್ಯರ್ಥಿಯಾಗಲಿಕ್ಕೆ ಕಾರಣವಾಗಿದೆ. ಹೀಗಾಗಿ ನನ್ನ ಸುಮಾರು.